ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದಲ್ಲಿ ಕೆಲವೊಂದು ವಾರ್ಡ್ಗಳಲ್ಲಿ ಭಾರಿ ಕಸ ಹಾಕುತ್ತಿದ್ದ ಹಿನ್ನೆಲೆಯಲ್ಲಿ ಇಳಕಲ್ ನಗರಸಭೆ ಹಾಗೂ ಕಮ್ಯುನಿಟಿ ಮೊಬಿಲೈಸರ್ ಸಹಯೋಗದೊಂದಿಗೆ ಇಂದು ಇಳಕಲ್ ನಗರದ ಕೆಲವೊಂದು ವಾರ್ಡ್ಗಳಲ್ಲಿ ಗೋಡೆಗಳಿಗೆ ಸ್ವಚ್ಛ ಭಾರತ್ ಅಭಿಯಾನದ ಚಿತ್ರಗಳನ್ನು ಬಿಡಿಸಿ, ರಸ್ತೆಗಳಿಗೆ ರಂಗೋಲಿ ಬಿಡಿಸಿ ಹಾಗೂ ಟೈರ್ಗಳಿಗೆ ಬಣ್ಣ ಬಡಿದು ವಿಶಿಷ್ಟ ರೀತಿಯಲ್ಲಿ ಇಳಕಲ್ ನಗರವನ್ನು ಸುಂದರವನ್ನಾಗಿ ಸ್ವಚ್ಛತಾ ಅಭಿಯಾನ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶ್ರೀ ಗುರುಮಹಾಂತ ಶ್ರೀಗಳು ಸ್ಥಳಕ್ಕೆ ಆಗಮಿಸಿ ನಗರಸಭೆ ಮಾಡುತ್ತಿರುವ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮವನ್ನು ವೀಕ್ಷಿಸಿ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಕಿರಿಯ ಆರೋಗ್ಯ ನಿರೀಕ್ಷಕ ಶರಣಪ್ಪ ಹುಲಿ, ಸೂಪರ್ವೈಸರ್ ಬಸಣ್ಣ ಕಿರ್ಗಿ, ಬಶೀರ್, ಮಂಜುನಾಥ್ ವಡ್ಡರ್, ಇಳಕಲ್ ನಗರಸಭೆ ಸಿಬ್ಬಂದಿಗಳು ಹಾಗೂ ಕಮ್ಯುನಿಟಿ ಮೊಬಿಲೈಸರ್ ತಂಡದವರು.